ರಾಯಚೂರು ಲಿಂಗಸುಗೂರು ಮುಖ್ಯ ಹೆದ್ದಾರಿ ಮಳೆ ಬಂದರೆ ಸಾಕು, ರಸ್ತೆ ಯಾವುದೋ ಕೆರೆ ಯಾವುದೋ ತಿಳಿಯದಂತಾಗಿದೆ. ಸಿರವಾರದಲ್ಲಿ ಧಾರಾಕಾರ ಮಳೆಗೆ ರಸ್ತೆಗಳು ಕೆರೆಗಳಾಗಿ ಪರಿವರ್ತನೆ ಹಾಗೂ ವಾಹನ ಸಂಚಾರಕ್ಕೆ ಪರದಾಟ. ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣ ಸುಮಾರು 2 ಗಂಟೆ ಮಳೆಗೆ ರಸ್ತೆಗಳೆಲ್ಲ ಹಾಳಾಗಿದ್ದು, ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಮಳೆ ಬಂದರೆ ಸಾಕು, ರಸ್ತೆ ಯಾವುದು ಗುಂಡಿ ಯಾವುದು ಗೊತ್ತಾಗುವುದಿಲ್ಲ. ಇಲ್ಲಿನ ಪಟ್ಟಣ ಪಂಚಾಯಿತಿಯಾಗಲಿ ಲೋಕೋಪಯೋಗಿ ಅಧಿಕಾರಿಗಳಾಗಲಿ ಮೆಟ್ಲಿಂಗ್ ಹಾಗೂ ಡಾಂಬರೀಕರಣ ಮಾಡುವುದನ್ನು ಬಿಟ್ಟು ಕಂಕರ ಹಾಕಿ ಹೊರಟು ಹೋಗುತ್ತಾರೆ. ಮತ್ತೆ ಅದೇ ರಾಗ, ಅದೇ ಹಾಡು. ಇಲ್ಲಿನ ಜನರ ಪರಿಸ್ಥಿತಿ ನೋಡಿದರೆ ಸಿರವಾರ ತಾಲೂಕು ಗ್ರಾಮ ಎಂಬ ಸತ್ಯವನ್ನು ಹೇಳುವವರು ಯಾರು? ಇನ್ನಾದರೂ ಎಚ್ಚೆತ್ತುಕೊಂಡು ಮಾನ್ವಿ ಕ್ರಾಸ್ನಿಂದ ದೇವದುರ್ಗ ಕ್ರಾಸ್ವರೆಗೆ ಒಳ್ಳೆಯ ರಸ್ತೆ ನಿರ್ಮಾಣ ಮಾಡಿ ಚರಂಡಿಯಲ್ಲಿ ನೀರು ಹಾದು ಹೋಗುವ ವ್ಯವಸ್ಥೆ ಮಾಡಬೇಕು. ಎಲ್ಲ ಅಂಗಡಿಗಳ ಮುಂದೆ ಮರಂ ಹಾಕಿದ್ದು ಚರಂಡಿ ಮುಚ್ಚಲಾಗಿದೆ. ಇದನ್ನು ಕಂಡು ಮೂಕ ಪ್ರೇಕ್ಷಕರಾದ ಮುಖ್ಯ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳು. ಸಿರವಾರ ಪಟ್ಟಣವು ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ, ಆದರೆ ಸರಿಯಾದ ರಸ್ತೆ ಮಾಡಿಕೊಡದೆ ಸಾರ್ವಜನಿಕರಿಗೆ ಬಹಳ ತೊಂದರೆ ನೀಡುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ಪಟ್ಟಣ ಪಂಚಾಯಿತಿ ಹಾಗೂ ಲೋಕೋಪಯೋಗಿ ಅಧಿಕಾರಿಗಳು ಒಗ್ಗೂಡಿ ಡಾಂಬರೀಕರಣ ಮಾಡಿಕೊಡಬೇಕೆಂದು ಸಿರವಾರ ಜನರ ಒತ್ತಾಯ ಆಗಿದೆ.
Snow Music Studio.
ಬಾಳಿಕೆ ಅಪಾಯ ಎಷ್ಟೋ ದುಡ್ಡು ಬರ್ತದೆ ಪಟ್ಟಣ ಪಂಚಾಯತಿ. ಆದ್ರೆ ಅಭಿವೃದ್ಧಿಗೋಸ್ಕರ ಏನು ಕೆಲಸ ಮಾಡ್ತಾ ಇದ್ದಲ್ಲ. ಪಟ್ಟಣ ಪಂಚಾಯತ್ ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಬಂದ ದುಡ್ಡನ್ನೆಲ್ಲ ಬಳಸ್ಕೊಂಡು ಏನು ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಇದಕ್ಕೆ ತಂದಿರ್ತಕ್ಕಂಥ ದುಡ್ಡು ಇದಕ್ಕೆ ಖರ್ಚು ಮಾಡಬೇಕು, ಕೆಲಸ.